ಹಾ ಹಾ, ಸರಿಯಾಗಿ ಸರಿಯಾಗಿ ಹೋಗ್ಲಿ. ಹಾ ಹಾ, ಬರಬ್ಬರಿ. ಹಾ, ಹಂಗೆ ಸ್ಲೋ.
ಓ, ಸೈಡ್ ತೋರ್ ಗಾಡಿ, ಮೊದಲು ತೋರ್ ಸೈಡ್.
ಯಾಕ್ರಿ? ಯಾರ್ರಿ ನೀವು?
ಅಲ್ಲಿ ಸೈಡ್ ತೋರ್, ಹೇಳ್ತೀನಿ ನಾ, ಹೇಳ್ತೀನಿ ತೋರ್.
ಯಾರ್ರಿ ಇವ್ರು?
ತೋರ್. ಸರ್, ತೋರ್, ಸೈಡ್ ತೋರ್.
ಸರಿ ಸರ್.
ಲೈಸೆನ್ಸ್ ಚೆಕ್ ಮಾಡಿಲ್ಲ ಅವ್ರದ್ದು?
ಲೈಸೆನ್ಸ್ ನಿಮ್ ಸಾಹೇಬರ್ ಕರ್ಕೊಂಡು ಹೋಗುವ ಅನ್ನತ್ತಾರ.
ಲೈಸೆನ್ಸ್ ಐತಲ್ಪ?
ಲೈಸೆನ್ಸ್?
ಲೈಸೆನ್ಸ್ ಇಲ್ರಿ ಸರ್.
ಮತ್ತೆ ಏನೈತಿ ಗಾಡಿದ ಕಾಗದ ಪತ್ರ?
ಗಾಡಿ ಕಾಗದ ಪತ್ರ ಅಂದ್ರೆ ಗೊತ್ತಿಲ್ಲ ನಮ್ ಗಾಡಿ ಕಾಗದ ಪತ್ರ.
ಹಾ, ಏನಪ್ಪ ಇರೋ ಏನ ಪೊಲೀಸರಿಗೆ ಮಾತಾಡೋ ಪದ್ಧತಿ ಗೊತ್ತೈತಿಲ್ಲ ನಿನಗೆ?
ಗಾಡಿ ಕಾಗದ ಪತ್ರ ಇಲ್ರಿ.
ಏ ಏನಿಲ್ರಿ, ಏನ್ರಿ ಸರ, ಏನ್ ಲೈಸೆನ್ಸ್ ಅಂದ್ರೆ ಏನು ಇವೆಲ್ಲ ಎದಕ್ಕೆ ಯಾಕೆ?
ಗಾಡಿ ಲೈಸೆನ್ಸ್ ಕೇಳತ್ತಾರ ಅವ್ರು.
ಏ, ಇವ್ರ ಗಾಡಿ ಸೀಜ್ ಮಾಡ ಮಗ ಭಾಳ ಮಾತಾಡತಾನ.
ಹುಚ್ಚಿಗೆ ಅದೇನ? ಇಲ್ರಿ ಸರ, ಮನ್ಯಾಗ ಐತ್ರಿ.
ಮನ್ಯಾಗ ಐತ್ರಿ?
ಹಾ ರೀ.
ಮತ್ತ ಅದ್ರ ಫೋಟೋ ಗಿಟು ಇಟ್ರಿ ಇಲ್ರಿ?
ಎದ್ರ ಫೋಟೋ ರೀ ಸರ?
ಗಾಡಿ ಫೋಟೋ.
ಗಾಡಿ ಫೋಟೋ ಶೋರೂಮ್ದಾಗ ತೆಗ್ಯಾಗ ಐತ್ರಿ.
ಶೋರೂಮ್ದಾಗ ಅಲ್ರಿ, ನೀವು ತೊಗೊಂಡ್ ತಿರ್ಗಾಡತ್ರಿ ಇಲ್ಲ ಗಾಡಿ ಫೋಟೋ, ಲೈಸೆನ್ಸ್ ಫೋಟೋ ಕೇಳತ್ತೀನಿ ನಾ.
ಹಾ ರೀ. ಲೈಸೆನ್ಸ್ ಇಲ್ರಿ, ಮನ್ಯಾಗ ಐತ್ರಿ ಸರ್ ಲೈಸೆನ್ಸ್ ರೀ. ಹಾ, ರೋಡ್ ಮ್ಯಾಗ ಗಾಡಿ ಕಲ್ಯಾತೀನ್ರಿ.
ಮನ್ಯಾಗ ಇಟ್ ಮತ್ತೆ ರೋಡ್ ಮ್ಯಾಗ ಏನ್ ಮಾಡತ್ತೀರಿ ನೀವು? ಗಾಡಿ ಕಲೀಲತ್ತೀರಿ?
ಹಾ ರೀ.
ಹೌದ್ರಿ, ಗಾಡಿ ಕಲ್ಸ್ಲತ್ತೀನಿ, ಗಾಡಿ ಬರ್ಲಾಗದವ್ರಿಗೆ ಗಾಡಿ ಗಾಡಿ ಕಲ್ಸಂದ್ರ ಗಾಡಿ ಗಾಡಿ ಕಲ್ಸ.
ಹ್ಞೂ ರೀ.
ಇಬ್ರದಾಗ ಒಬ್ರದಾಗ ಐತಿಲ್ಲ ಲೈಸೆನ್ಸ್?
ಅವ್ರದ್ ಯಾಕ್ರಿ ಲೈಸೆನ್ಸ್ ರೀ ಸರ್? ಗಾಡಿ ನಂದ್ ಐತ್ರಿ, ನಂದ್ ಐತ್ರಿ ಲೈಸೆನ್ಸ್, ಮನ್ಯಾಗ ಐತ್ರಿ ಅದು.
ನಿಮ್ದೈತ್ರಿ?
ಹಾ ರೀ ಸರ್, ಐತ್ರಿ, ಮನ್ಯಾಗ ಐತ್ರಿ ಸರ್.
ಮತ್ ನಿಮ್ದ್ರ ಲೈಸೆನ್ಸ್ ಐತಿಲ್ರಿ? ಮತ್ ಮನ್ಯಾಗ ಇಟ್ರ ಮತ್ ಹೊರಗೆ ಹೆಂಗ್ ತಿರ್ಗಾಡ್ತೀರಿ ಹೆಂಗೆ?
ಹೊರಗ್ ಅದ್ ಏನ್ ಮಾಡದ್ರಿ ಲೈಸೆನ್ಸ್ ತಗೊಂಡ್ರಿ? ಗಾಡಿ ಒಂದಿದ್ರ ಸಾಕಲ್ರಿ.
ಮತ್ ನಾವಿಲ್ಲಿ ಎದಕ್ ಅದೇವ್ರಿ? ಶೇಂಗಾ ಹರಿಯಾಕ್ ಅದೇವ್ ನಾವಿಲ್ಲಿ?
ಶೇಂಗಾ ಹರಿಯಾಕ್ರಿ ಸರ? ರೋಡ್ ಮ್ಯಾಗ ನಿಂತ ಯಾಕ ಹರಿಯಾತ್ರಿ ಸರ? ಹೊಲಕ್ ಹೋಗಿ ಹರಿಬೇಕ್ರಿ ಶೇಂಗಾ. ಹೊಲ್ದಾಗ ಇರ್ತಾವ್ರಿ, ರೋಡ್ ಮ್ಯಾಗ ಇರಲ್ರಿ. ನಮ್ ಊರ್ ಕಡೆ ಹೊಲ್ದಾಗ ಇರ್ತಾವ್ರಿ ಶೇಂಗಾ.
ಏ ಅಲ್ಲ, ನಾವು ಪೊಲೀಸರ್ಕಿಂತ ಭಾಳ ಶಾನೆ ಇದಾರೆ ನೀವು.
ಯಾಕ್ರಿ ನೀವೇ ಹೇಳತ್ತೀರಲ್ರಿ ಶೇಂಗಾ ಹರಿಯಾಕ ನಿಂತಂದ್ರಿ?
ಶೇಂಗಾ ಅಂದ್ರೆ ಗೊತ್ತಿಲ್ಲ ನಿಮ್ಗೆ? ಏ ಹೇಳಪ್ಪ ಅವ್ರಿಗೆ, ಪೊಲೀಸರಿಗೆ ಎದುರು ಉತ್ತರ ಮಾತಾಡತ್ತಾರ ನೋಡಿ ಅವ್ರು. ಹೆಂಗ್ರಿ ಮೇಡಮ್, ಜರ ಬುದ್ಧಿ ಅದ ಐತಿಲ್ಲ ನಿಮ್ಗೆ?
ಮತ್ ನಿಮಗ್ ಬುದ್ಧಿ ಐತಿಲ್ರಿ ಸರ? ಶೇಂಗಾ ಹರಿಯಾಕ ನೀವೇ ಹೇಳತ್ತೀರಿ ಇಲ್ರಿ, ನಾ ಹೇಳೇನೇನ್ರಿ?
ಅದು ಬಿಡ್ರಿ, ಲೈಸೆನ್ಸ್ ತೋರಿಸ್ರಿ ಈಗ.
ಏನ್ರಿ ಸರ, ಮನ್ಯಾಗ ಇಟ್ಟೇವ ಅಂತ ಹೇಳಿದ್ರ ಗೊತ್ತಲ್ಲ ಏನ್ರಿ? ಅಟ್ಟು ನಮಗಿಲ್ಲ ಏನ್ರಿ ಸರ್ ನಿಮ್ಗ?
ಏ ಮಗನ, ಪೊಲೀಸರಿಗೆ ಯಾಕಡೆ ಮಾತಾಡ್ತಿ? ಹಾ,
ಏನ್ರಿ ಸರ್, ಹೊಡೆದೇ ಬಿಟ್ರಲ್ರಿ ಸರ?
ಪೊಲೀಸರಿಗೆ ಮರ್ಯಾದೆ ಕೊಟ್ಟು ಮರ್ಯಾದೆ ತಗೊಳಕಲ್ಲಿ ಮಗನ ಒಯ್ದು.
ಅದಕ್ಕ ಕೈಲಿ ಬರಬರಿ ಆಗಲ್ಲ ಸರ್, ಮಾಡ್ತಿತ್ತವ್ರ ಸರ್.
ಹಾ,
ಸರ ಆಗಲೇ ಹೇಳಿದ್ನಲ್ರಿ ಸರ್.
ಭಾಳ ಮಾತಾಡತ್ತಾನಲ್ರಿ ಸರ್.
ಏನ್ರಿ ಅದೇ ಹೇಳಿದ್ನಲ್ರಿ ಸರ್, ಮನ್ಯಾಗ ಇಟ್ಟೇವ್
ಲೈಸೆನ್ಸ್ ತೋರ್ಸ, ಲೈಸೆನ್ಸ್. ಮನ್ಯಾಗಿಟ್ಟು ಮತ್ತೆ ಗಾಡಿನೂ ಮನ್ಯಾಗಿಟ್ಟು ಬರ್ಬೇಕಿಲ್ಲ? ಹಾ, ನಿಮಗ ಬಾಯಿಲಿ ಹೇಳಿದ್ರೆ ಕೇಳಲ್ಲ ಮಕ್ಕಳ, ಒಯ್ದು ಬೂಟಿಲಿ ಒದ್ ಹೇಳ್ಬೇಕು ಅನಸ್ತೈತಿ.
ಸರ. ಸರಿ ರೀ ಸರ್, ಇದ್ದಿದ್ ಸತ್ಯ ಹೇಳಿದೇವ್ರಿ ಸರ್.
ಹಾ, ರಫ್ ಅಂಡ್ ಟಫ್ ಮಾತಾಡ್ತಿ ಮಗನ ಒಯ್ದು.
ಮನ್ಯಾಗ
ಪೊಲೀಸರು ಮರ್ಯಾದೆ ಇಲ್ಲನ?
ಮರ್ತ್ ಗಾಡಿ ಕಲ್ಸೋ ಇದ್ರಾಗ ಅವಸರನ್ಯಾಗ ಹಂಗೆ ಬಂದ್ಬಿಟ್ಟೇನ್ರಿ ಸರ್. ಸರ್ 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 ಸಾರಿ ರೀ ಸರ್ ಸರ್ sir sir
ಹಾ, ತೆಗಿಯೋದು ಗಾಡಿ. ಏ ಗಾಡಿ ಇವ್ರದ್ದು ಇದು ಮಾಡೋ, ಸೀಜ್ ಮಾಡಿ ಇವ್ರದ್ದು.
sir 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 sir
ಓ ಮೇಡಮ್, ನಿಮ್ಗೆ ಹೆಂಗ್ರಿ ಬಾಯಿಲಿ ಹೇಳಿದ್ರೆ ಕೇಳಲ್ಲ ನೀವು?
ಅಲ್ಲ ಸಾಹೇಬ್ರ, ನೀವು ಭಾಳ ಮಾತಾಡತ್ತಿದ್ರಲ್ಲ.
ಹಾ ರೀ ಸರ್.
ಹಾ, ಬಾಯಿಲಿ ಹೇಳಿದ್ರೆ ಕೇಳಲ್ಲ ನೀವು?
ಮತ್ ನೀವು ಕೈ
ಲೈಸೆನ್ಸ್ ಇರಲ್ಲ, ರೋಡ್ ಮೇಲೆ ತಿರ್ಗಾಡ್ತೀರಿ ಇಲ್ಲಿ?
ನನಗೂ ಕೈಲೇ ಹೇಳ್ಬೇಕಲ್ಲತ್ರಿ ಏನ್ರಿ ಸರ?
ಈ ಗಾಡಿ ಕಾಗದ ಪತ್ರದ ಏನೂ ಇಲ್ಲ. ಇದು ಗಾಡಿ ತುಡುಗಾಗಿದ್ದೈತೋ ಎಲ್ಲಿದೈತೋ ಏನ್ರ ತೋರಿಸ್ಬೇಕಿಲ್ಲ ನೀವು ಕನ್ನಡಿ ನಮ್ಗೆ?
ಇಲ್ರಿ ಸರ್, ನಮ್ದೇ ಐತ್ರಿ ಗಾಡಿ ರೀ.
ನಿಮ್ದೈತೆ ಅನ್ನಕ್ಕೆ ಏನ್ ಪ್ರೂಫ್ ಐತಿ ಇಲ್ಲಿ?
ಇದ್ರ ಲೈಸೆನ್ಸ್ ಕಾಗದ ಪತ್ರ ಐತಲ್ರಿ ಸರ.
ಎಲ್ಲ ಮನ್ಯಾಗ ಇಟ್ಟೇವ್ರಿ ಸರ್, ಅವಸರನಾಗ ಹಂಗೆ ಬಂದ್ಬಿಟ್ಟೇವ್ರಿ ಸರ್.
ಅಲ್ಲ, ಮಾತಾಡೋ ಪದ್ಧತಿ ಇಲ್ಲ.
ಏ ಇಲ್ರಿ ಸರ್, ಸಾರಿ ರೀ ಸರ್,
ಹಾ, ಆಯ್ತು ರೀ ಸರ್, ತಾನು ತೋರಿಸ್ತೇನ್ರಿ. ಏನ್ ಅನ್ಬೇಕು, ಆಕಡಾಶ್ ಮಾತಾಡ್ತಿ ಮಗನ ಪೊಲೀಸರಿಗೆ.
ಸಾರಿ ಸಾರಿ ರೀ.
ಹಾ, ಏಯ್ ಅಲ್ಲಿ ಗಾಡಿಗಳು ಹಿಡಿ ಹೋಗಿ, ಕೈ ಮಾಡ, ಗಾಡಿಗಳು ಹೊಂಟಾವ, ತ್ರಿಬಲ್ ಸೀಟ್ ಹೊಂಟ ನೋಡಿ. ಅಂದಂಗ ಏನಾಗ್ಬೇಕು ಇವ್ರು?
ಸರ್ ನಮ್ಮ ಮನೆಯವ್ರು ಆಗ್ಬೇಕ್ರಿ ಸರ್.
ನಿಮ್ಮ ಮನೆಯವ್ರು ಆಗ್ಬೇಕಾ?
ಹ್ಞೂ ಸರ್.
ಹಾಂ ಹಾಂ ಹಾಂ. ರೋಡ್ ಮ್ಯಾಗ ಹಿಂಗ ಕಲ್ಸೋದು ತಪ್ಪಾತೈತಿ ಗೊತ್ತೈತಿಲ್ಲ ನಿನಗೆ?
ಗೊತ್ತಾಗ್ರಿ ಸರ್.
ಹಾಂ,
ಸರ್ ಏನು ತಗೋತೀರಿ ಪಾಯಿಂಟ್?
ಏನು ತೋತಿರ್ ತಗೋರಿ, ನನಗೆ ಏನು ತಿಳಿದೆಪ್ಪ ನೀ?
ಹ್ಞೂ ಸರ್. ಸರ್
ಪೊಲೀಸ್ ತಿಳಿದೇವ್ರಿ ಸರ.
ಪೊಲೀಸ್ ತಿಳಿದೇವ್ರಿ ಸರ್.
ಅಲ್ಲಪ್ಪ, ನಿಷ್ಠಾವಂತ ಅಧಿಕಾರಿ ಇದೀನಿ ನಾ, ಇನ್ನೂ ತನ 1 ರೂಪಾಯಿ ಕೈಯಾಗ ಮುಟ್ಟಿಲ್ಲ ನಾ.
ಅದೇ ರೀ ಸರ್, ಅದೇ ನೀವು ಮುಟ್ಟಿಲ್ರಿ ಸರ್, ಮುಟ್ಬೇಡ್ರಿ.
ಹಾಂ,
ಆದ್ರೆ ಒಂದು 100 ರೂಪಾಯಿ ಕೊಡ್ತೀನಿ ತಗೋರಿ ಸರ್.
100 ರೂಪಾಯಿ ಏನು ಮಾತಾಡತ್ತಿ ಓ ದೋಸ್ತಿ?
ಹ್ಞೂ ರೀ ಸರ್.
ಹಾಂ, ನಂದು ವರದಿಗೆ 100 ರೂಪಾಯಿ.
ಇಲ್ರಿ ತಗೋರಿ ಸರ್, ಹಂಗೆ ಮಾಡ್ಬೇಡ್ರಿ.
ಮತ್ತೆ ಎಟ್ರಿ 200 ಏನ್ರಿ ಸರ?
ನಿಮ್ಮ ಇಬ್ಬರಿಗೆ ಎರಡೆರಡು ಬಿಟ್ಟನಂದ್ರೆ ಅವಾಗ ಬರೋಬ್ಬರ ಹಾದಿಗೆ ಬರ್ತೀರಿ ನೀವು. 200 100 ಏನ ಭಿಕ್ಷೆ ಬಡ್ಕೋತ ಕೂತೀನಿ ಇಲ್ಲಿ? ಹಾಂ, ಇನ್ನೂ ತನ 1 ರೂಪಾಯಿ ಕೈಯಾಗ ಮುಟ್ಟಿಲ್ಲ ನಾ.
ನೋಡ್ರಿ ಸರ್, ಏನು ಪಾಪ ಸುಮ್ಮ ಅಸ್ತ ಕಲಿತೀನಿ ಅದಾಳ ಕೆಲಸ ಆಗ್ತೀನಿ ರೀ ಸರ್.
ಏನು ಕಲಿಸ್ತತಿ?
ಗಾಡಿ ರೀ ಸರ್.
ಹೆಂಗಾರ ಮಾಡ್ರಿ ರೊಕ್ಕ ಹೋಗೋರಿ.
ಆಯ್ತು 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 ಸರ್. ಸರ್ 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 ರೊಕ್ಕ ಮರ್ತು ಬಂದೇನಿ ರೀ ಸರ್.
ರೊಕ್ಕ ಮರ್ತು ಬಂದಿ, ಮತ್ತು ಗಾಡಿನೂ ಮರ್ತು ಬರ್ಬೇಕಿಲ್ಲ.
ಹ್ಞೂ ರೀ ಸರ್. ಇಲ್ರಿ ಸರ್, ಮುಂಜಾನೆ ಅವಸರ್ಲಿ ಹಂಗೆ ಬಂದ್ಬಿಟ್ಟಿವ್ರಿ ಸರ್. ಗಾಡಿ ಕಲಿತಂತ ಭಾಳ ತಿಳಿತಿತ್ತಲ್ರಿ ಸರ್.
ಅದು ಏನು ಹೇಳಕ್ ಹೋಗ್ಬೇಡಪ್ಪ, ನೀ ನನ್ನ ತಲೆ ತೆಲಗ್ತಿ. ಏನು ಹೇಳ್ತೀನ, ಅದು ಫೈನ್ ಐತಿ, 500 ರೂಪಾಯಿ ಫೈನ್ ಕಟ್ ಸೀದಾ ತಳ ಬಿಡಿಲ್ಲ.
ಹ್ಞೂ ಸರ್. ಸರ್ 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 ನಾನು ಹೆಂಡ್ತಿ ಮುಂದೆ ಅಸಹ್ಯ ಮಾಡ್ಬೇಡ್ರಿ ಸರ್, ನಿಮ್ಮ ಕೈ ಮುಗಿತೀನಿ ರೀ ಸರ್, ಪ್ಲೀಸ್ ರೀ ಸರ್.
ಏ ದೋಸ್ತ, ನಿನಗೆ ಎಷ್ಟು ಸರ್ತ ಹೇಳ್ಬೇಕು ಮರ, ನಿನ್ನ ಬುದ್ಧದ ಐತಿಲ್ಲ. ನಿನ್ನಂತವ್ರು 108 ಮಂದಿ ಬರ್ತಾರೆ ಇಲ್ಲಿ, 108 ಮಂದಿ ಕಷ್ಟ ಕೇಳೋಕ್ ಕುಂದ್ರಲ್ಲ ಏನ? ಹಾಂ, ನೀ ಅದು ಏನಿಲ್ಲ, ಫೈನ್ ಐತಿ, ಫೈನ್ ಕಟ್ ಹೋಗಿ ಬರೀ 500 ರೂಪಾಯಿ 5000 ರೂಪಾಯಿ ಆಗ್ತೈತದ ಆ್ಯಕ್ಚುಲಿ. ನಿನ್ ಕಾಗದ ಪತ್ರ ಇಲ್ಲ ಏನಿಲ್ಲ, ಹೆಂಗೆ ಬಿಡ್ತಾರೆ ಗಾಡಿನಿಂದ? 500 ರೂಪಾಯಿನ ಕಟ್ ಹೋಗಿ ಬರೀ. ಏನು ಹೇಳ್ತೀನ, ಹೋಗು ಅಲ್ಲಿ ಕೇಳೋ, ನಿಮ್ಮ ಮನೆಯವ್ರ ಕಡೆ ಐತೇನು ಕೇಳ.
ಆಯ್ತು ರೀ ಸರ್. ಸಾಹೇಬ್ರು 500 ರೂಪಾಯಿ ಕೇಳ್ತಾರ, ಏನು ಮಾಡಿದ್ರು ಕೇಳಲ್ಲ ಅವ್ರು.
500 ರೂಪಾಯಿ ಬೇಕತ್ತಾ?
ಹ್ಞೂ
ಹೊಡ ತೆಗದ್ರ 1 ರೂಪಾಯಿ ಇಲ್ಲ ನಂಬಲ್ಲಿ. ಈಗ ಅವ್ರಿಗೇನ್ 500 ರೂಪಾಯಿ ಕೊಡೋದು?
ನೋವು ನಿನ್ನೆ ಹೆಂಗಾರ ಮಾಡಿ ಸರಿಪಡಿಸು.
ನೀ ರಿಕ್ವೆಸ್ಟ್ ಮಾಡ್ಕೋಬೇಕಿಲ್ಲ?
ರಗಡ್ ಕಾಲು ಬೀಳ್ತೀನಿ ಅಂದೆ ಅವ್ರಿಗೆ, ಕೇಳಿಲ್ಲ.
ಕೇಳಿಲ್ಲ. 1 ರೂಪಾಯಿ ಕೊಡ್ಲಾರ್ದೆ ಚಾಯಿಸ್ಕೊಂಬರ್ತೀನಿ ಗಾಡಿ ಇಲ್ಲಿ ನಿಂದ್ರ. ಮತ್ ಬ್ಯಾನ್ ಹತ್ ಬಂದಿ ಆಗಳ ಬಿಸ್ಕಿಟ್ ತಿತ್ತ ತಿತ್ತಿ ನೋಡ್ ಮತ್ತ ಇಲ್ಲೇ ನಿಂದ್ರ.
ಹೆಂಗಾರ ಮಾಡಿ.
ಸರ
ಹ್ಞೂ ಹೇಳಮ್ಮ,
ಸರ ತಪ್ಪಾಗೈತ್ರಿ ಸರ, ಹಂಗ್ಯಾಕ್ ಮಾಡ್ತೀರಿ ಸರ?
ಏನು ತಪ್ಪಾಯ್ತು?
ನಾವು ಬಡ್ರದೇವ್ರಿ ಸರ, ನೋಡ್ರಿ ಸ್ವಲ್ಪ ನಮ್ಮ ಮಾರಿನ ನೋಡ್ರಿ ಸರ.
ಹೆಂಗೆ ನೋಡತ್ತೇವೆ, ನಿಮ್ಮ ಮಾರಿನ ನೋಡತ್ತೇವೆ. ನಾವೇನಿದ್ದು ಶ್ರೀಮಂತರಲ್ಲ, ನಾವು ಬಡ್ರದೇವಿ.
ಸರ ಹಂಗ್ಯಾಕ್ ಮಾಡ್ತೀರಿ? ನೀವೇ ಹೆಂಗ್ ಮಾಡಿದ್ರ ಹೆಂಗ್ರಿ ಸರ?
ಹೆಂಗ್
ಇರ್ಲಿ ಹೇಳ್ರಿ, ತಪ್ಪಾಗೈತಿ, ಹೊಟ್ಟೆ ಹಾಕೋರಿ, ಹಂಗ್ಯಾಕ್ ಮಾಡ್ತೀರಿ?
ಹೊಟ್ಟೆ ಹಾಕೊಂಡ್ರಿ?
ಹಾ
ಭಾಳ ಮಂದಿ ಇದಾರಿ, ಎಲ್ಲಾರ್ದು ಹೆಂಗ್ ಹೊಟ್ಟೆ ಹಾಕೊಳಕ್ ಬರ್ತೈತ್ರಿ ನಮ್ಗೆ? ಅದು ಏನು ಹೇಳಕ್ ಹೋಗ್ಬೇಡ್ರಿ, ಬರೀ ಒಂದು 500 ರೂಪಾಯಿ ಫೈನ್ ಕಟ್ಟಿನ. ಎಷ್ಟು? ಬರೀ 500 ರೂಪಾಯಿ. 500 ರೂಪಾಯಿ ಕಟ್ಟಿ ನಿಮ್ಮ ಗಾಡಿ ತೊಗೊಂಡು ಹೋಗ್ರಿ. ಯಾಕಂದ್ರೆ ನಿಮ್ಮ ಗಾಡಿ ನಿಮ್ಮ ಹೆಸರಲ್ಲಿ ಐತೆ ಅನ್ನೋದು ಏನು ಗ್ಯಾರಂಟಿ? ಹಾಂ
ಮಾಡಕ್ ಕೇಳಲ್ಲ ಸರ.
ಹ್ಞೂ
ನಿಮ್ ನೋಡೋಣ ಒಬ್ರು ಹೀರೋ ನೆನಪಲ್ಲತ್ತಾರಿ ನನ್ಗ.
ಯಾ ಹೀರೋ ರೀ?
ಹಾ ಅಜಯ್ ದಿವಾನ್ ರೀ ಸರ, ಸಿಂಗಮ್ ಒಳಗ ಇರ್ತಾನಲ್ರಿ ಪೊಲೀಸ್.
ಓ ಹೌದೇನ್ರಿ?
ಹಾ ರೀ, ಸಿಂಗ ಹಿಂಗ್ ಹಿಂಗ್ ಮಾಡ್ತಾನ ನೋಡ್ರಿ, ಹಿಂಗ್ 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 ಹಂಗೆ ಕಾಣತ್ತೀರಿ ಸರ ನೀವು.
ಹಾಂ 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 ಹೌದ್ರಿ,
ಹಾ ರೀ, ನಾನೇ ಫಸ್ಟ್ ಶಾಕ್ ಆಗಿ ಗಾಡಿ ತಪ್ಸಿನ್ರಿ ನಾ ನಿಮ್ ನೋಡೇ ರೀ.
ಕರೆನೆ ಸೇಮ್ ಹಂಗೆ.
ಹಾ ರೀ ಸರ, ಸೇಮ್ ಹಂಗೆ ಕಾಣತ್ತೀರಿ ನೀವು, ಅಜಯ್ ದಿವಾನ್ ರೀ.
ಹಾಂ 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 ನೋಡ್ರಿ.
ಈ ಕಡ್ ನೋಡಿದ್ರ ಸೇಮೇ ರೀ.
ಹ್ಞೂ
ಈ ಕಾಡ್ ನೋಡ್ರಿ ಸೇಮೇ ರೀ ಸರ, ಏನು ಫರಕ್ ಇಲ್ರಿ.
ಯಪ್ಪ, ಏ ನಿಮ್ಗೆ ನಾನೇ 500 ರೂಪಾಯಿ ಕೊಡ್ತೀನಿ ತಗೊಂಬ್ರಿ, ನನ್ನ ಕಡೆ ರೊಕ್ಕ ಇಲ್ಲ ಅಲ್ರಿ ಮೇಡಮ್.
ಏ ಬ್ಯಾಡ್ರಿ ಸರ್, ಬ್ಯಾಡ್ರಿ, ನಿಂಬಲ್ಲಿ ರೊಕ್ಕ ತಗೊಂಡ್ರ ನಮ್ ತಪ್ಪಾತೈತ್ರಿ ಸರ.
ಭಾಳ ಹೋಳತ್ತೀರಿ. ಹಾಂ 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 ಹೇಳ್ರಿ.
ಮತ್ರಿ ಸರ ಯಾರ್ ಕಣ್ಣಿಗದು ಬೀಳ್ಬ್ಯಾಡ್ರಿ.
ಯಾಕ್ರಿ?
ಮತ್ ಅಜಯ್ ದೇವಗನ್ ಕ್ಯಾನ್ಸಲ್ ಮಾಡಿ ನಿಮಗ್ ತಗೊಂಡ್ ಹೋಗ್ಯಾರ ಪಿಕ್ಚರ್ ತೆಗ್ಯಾಕ.
ಓ ಹಂಗತ್ತೀರಿ?
ಹೌದ್ರಿ ಸರ, ಸೇಮ್ ನೀವು ಹಂಗೇರಿ, ಎಲ್ಲಿ ಚೇಂಜ್ ಇಲ್ರಿ ಸರ.
ಅಯ್ಯೋ.
ಮನಿಗ್ ಹೋಗಿ ಒಂದ್ಸಲ ಕನ್ನಡಿ ನೋಡ್ರಿ, ಸೇಮ್ ಅಜಯ್ ದೇವಗನ್ ಗತ್ಲೆ ಕಾಣ್ತೀರಿ. ಕಂಡಾವಾಗ ನೋಡ್ರಿ ಸೇಮ್ ಕಾಗಿಗತ್ಲೇನಿ. ಏನ್ ಮಾಡುದ ತಡ್ಕೊಳಕ್ ಆಗತ್ತಿಲ್ಲ ಸರ.
ಹ್ಞೂ
ನೀವ್ ನೋಡ್ರಿ ಸೇಮ್ ಮನಿಗ್ ಹೋಗಿ ನೋಡ್ರಿ ನೀವು. ಏನ್ ಮಾಡೋದ್ ಬರ್ರಿ, ನನ್ ಮ್ಯಾರೇಜ್ ಆಗ್ಲಿಕ್ಕೆ ಅಂತ ತಿಳ್ಕೊರಿ, ನಾ ನಿಮ್ಗೆ ಫಿಕ್ಸ್
ವಾ.
ಸರಿ.
ಹಾಂ
ಒಂದ್ ಸೆಲ್ಫಿ ರೀ ನಿಮ್ ಜೋಡಿ.
ಸೆಲ್ಫಿ ರೀ?
ಹಾ ಸೇಮ್ ಅಜಯ್ ದೇವಗನೇ ರೀ ಸರ.
ಏ ಸೆಲ್ಫಿ ಕೊಡೋಣಲ್ರಿ. Thanks sir, thanks. ಭಾಳ ಹೊಗಳಿದ್ರಿ.
ಹಾ ಹೌದ್ರಿ, ಒಂದೇ ಸೆಲ್ಫಿ ರೀ ಸರ್.
ಎಷ್ಟು ನನಗೆ ಯಾರೂ ಹೊಗಳಿದ್ರಲ್ರಿ ಇನ್ನತನ, ನಿಮ್ಮಷ್ಟು ನನಗೆ ಯಾರೂ ಹೊಗಳಿದಿಲ್ಲ. ಇವತ್ತು ನನ್ನ ಖುಷಿ ಎಷ್ಟಾಗೈತೆ ಅಂದ್ರೆ ಮನಸ್ನಾಗ ಹಾಲು ಕುಡ್ದಟ್ ಖುಷಿ ಆಗೈತ್ರಿ.
ಹೌದ್ರಿ ಸರ್. ನಮ್ ಹಸ್ಬೆಂಡ್ ನೋಡ್ರಿ ಇಲ್ರಿ ಸರ್, ಸೇಮ್ ಕಪ್ಪಿ ಆಗೈತ್ರಿ.
ಹ್ಞೂ ನಿಮ್ಗೊಂದು ಸೆಲ್ಫಿ ಹೊಡೆದು ಕೊಟ್ಟಿರ್ತೇನೆ ರೀ.
ಹಾ ಸರಿ, ಅದು ನಿಮ್ ಫೋನ್ದಾಗ ಸೆಲ್ಫಿ ರೀ, ಮತ್ ನನ್ ಫೋನ್ದಾಗ್ರಿ?
ಹಾಂ ಏ ಇದೇ ಫೋನ್ನಿಂದ ಬಿಡ್ತೇನೆ ರೀ ನಾನು ನಿಮ್ಗೆ.
ನಿಮ್ ನಂಬರ್ ಕೊಡ್ರಲ್ಲ ನನ್.
ಓ ನಂಬರ್ ಒಂದು ಬೇಕೇನ್ರಿ? ತೋರಿ ನಂಬರ್.
ಹಾ ನನ್ ನಂಬರ್ ಹೊಡ್ಕೋರಿ.
ನಿಮ್ಮ ನಂಬರ್ ಹೊಡ್ಕೊಳ್ರಿ. ಏನ್ರಿ ಒಂದು ಹುಡುಗಿ ನನಗೆ ಇಟ್ಟು ಹೊಗಳೋದಂದ್ರೆ ಭಾಳ ಖುಷಿ ಆಗ್ಲತ್ತ ನನಗೆ.
ಹಾ ಹೊಡ್ಕೋರಿ ನಂಬರ್.
ಇಂಥವ್ರು ದಿನಕ್ಕೊಂದು 10 ಮಂದಿ ಹೊಗಳದ್ರಪ್ಪ ಅಂತಂದ್ರೆ ಭಾಳ ಖುಷಿ ಆಗ್ತದ ಕರೆ. ಯಾರೂ ಹೊಗಳಿಲ್ಲ ನಿನ್ನತನ, ನೀವೇ ಭಾಳ ಹೊಗಳಿದ್ರು ನೋಡ್ರಿ.
ಹೌದ್ರಿ, ಇಲ್ಲ ನಾ ಅದೇನ್ ಹೇಳ್ರಿ ಸರ, ತಗೋರಿ ನಂಬರ್.
ನೀವು ಅದಿರಲ್ರಿ? ಹ್ಞೂ ಹೇಳ್ರಿ.
97 65
ಹ್ಞೂ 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 thanks ರೀ ನಂಬರ್ ಕೊಟ್ಟಿರ್ತೀನಿ.
ಸರ.
ಹಾಂ ರೀ.
ಬೈಕಿನ ಚಾವಿ.
ಓ ಚಾವಿ ಏನ್ರಿ? ನೀವು ಕೇಳಿದ್ರೆ ನನ್ನ ಹೃದಯನ ಕಿತ್ತು ಕೊಡ್ತೀನಿ. ಇದು ತೋರಿ ಚಾವಿ.
ಹೌದ್ರಿ ಸರ,
ನಂದು ಗಾಡಿ ಚಾವಿ ಕೊಡ್ಲೇನು?
ಬ್ಯಾಡ್ರಿ. ನೀವ್ ಹೆಂಗ್ ನಡ್ಕೋತ ಹೋತೀರೇನ್ರಿ ಸರ?
ತೋರಿ. ಓ ಹೌದಲ್ರಿ, ತೋರಿ. ಇದೊಂದು ಚಾವಿ ತೋತಿರಿ, ತೊಗೊಂಡ್ಬಿಡ್ರಿ. ಬೇಡಂದ್ರೆ ಅಯ್ಯಪ್ಪ ಕೈ ಕೊಡಲ್ತೀರ?
thanks ರೀ ಸರ. ಯಾಕ್ರಿ ಬಡ್ರ ಮಂದಿ ಕೈ ಕೊಡಲ್ಲ ಏನ್ರಿ ಸರ?
ನಾವು ಬಡ್ರದೇ ರೀ, ನೀವು ಶ್ರೀಮಂತರ ಕಾಣ್ಲಾಗ್ತೀರಿ. ಸರಿ ಕೈ ಬ್ಯಾಡ ಬೇಡ, ಹೆಣ್ಮಕ್ಳು ಕೈ ಕೊಡ್ಬಾರ್ದು ರೋಡ್ ಮ್ಯಾಗ, ಯಾಕಂದ್ರೆ ನಾವು ಆಫೀಸರ್ ಇದೇವಲ್ಲ, ನಮ್ಮ ಮರ್ಯಾದೆ ಹೋಗ್ತೈತಿ.
ತೋರಿ ಸರ, ನೀವು ದೊಡ್ಡ ಅಭಿಮಾನಿ ಇದೀನ್ರಿ ನಾ ನಿಮ್ದ.
ಈಗ ನಾ ನಿಮ್ಮ ಅಭಿಮಾನಿ ಆಗೇನ್ರಿ, ನೀವು ನಮ್ಮ ಆಗಿಲ್ಲ, ನಾವೇ ನಿಮ್ಮ ಅಭಿಮಾನಿ ಆಗ್ಯಾವ ಗೊತ್ತೇನ್ರಿ?
ಹೌದ್ರಿ ಸರ, ಬಾಯ್ ರೀ ಸರ್.
ಯಪ್ಪ ಅಯ್ಯಪ್ಪ.
ಫೋನ್ ಹಚ್ತೀನಿ ಸರ. ಇಲ್ಲಿ ನೋಡಿ, ಬಕ್ರಾನೇ ಫುಲ್.
ಗೊತ್ತಿತ್ತು ನೀವು ಹೋದ್ರ ಆಟ ಮಾಡೇ ಮಾಡ್ತೀರ.
ನಾ ಅಂದ್ರೆ ಏನ್ ತಿಳ್ದಿ, ಬಾಯಿ ನೀನು ಹುಡಿ ಗಾಡಿ ಮತ್ತೆಲ್ಲಾರ ಅವನಿಗೆ ಹಾಕ್ಯಾನಂತ ನಾ ಉಲ್ಟಾ. ನಡಿ ನಡಿ, ಏ ನಿಂದ್ರ ನಿಂದ್ರ.
ಏನಾಯ್ತು?
ಸರಿ, ಹಂಗ ಏನಾರ ಪ್ರಾಬ್ಲಮ್ ಇತ್ತಂದ್ರ ಕಾಲ್ ಮಾಡ್ತೀನಿ, ಬರ್ತೀರಿ?
ಹಾಂ ರೀ. ಓ ಬರೋದೇನ್ರಿ, ಓಡೋಡಿ ಬರ್ತೀನ, ಟೆನ್ಷನ್ ತೊಗೊಳಕೋಬೇಡ್ರಿ.
ಹೌದ್ರಿ,
ನಾ ಇರತ್ತಾನ, ನನ್ನ ನಂಬರ್ ಇರತ್ತಾನ. ಏನ್ರಿ ನಿಮ್ದು ಯಾವುದೇ ಪ್ರಾಬ್ಲಮ್ ಇರ್ಲಿ ನನಗೆ ಮೊದಲು ಫೋನ್ ಹಚ್ಚಿರಿ ನಾವು.
ಹಾ
ಹಾಂ ರೀ, ಬಾಯ್ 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 ಬಾಯ್.
ಬಾಯ್ ರೀ, ಬಾಯ್. ಬರ್ತೀರ ನೋಡ್ರಿ ಸರ್ ನೀವು ಹಿಂದೆ. ಬಾಯ್ ರೀ.
ಇಲ್ಲ ಇಲ್ಲ ಹೋಗ್ಬೇಡ.
ಹಾ
ಏ ಚಂದ ಕರ್ಕೊಂಡು ಹೋಗಪ್ಪ ಅವ್ರಿಗೆ. ಏನ ಹಾಂ ನೆಕ್ಸ್ಟ್ ಟೈಮ್ ಸಿಕ್ಕಂದ್ರೆ ಲೈಸೆನ್ಸ್ ತೋರ್ಸಿ, ಏನು ಹೇಳ್ತೇನೆ,
ಆಯ್ತು ರೀ ಸರ್, ಆಯ್ತು. ಹ್ಞೂ ರೀ, ಆಯ್ತು ರೀ ಸರ್, ಆಯ್ತು ಕಟ್ಟಿಸ್ತೀನಿ ಸರ್.
ಹಂಗೆ ಇನ್ಶೂರೆನ್ಸ್ ಮಾಡು, ಮತ್ತೆ ಮ್ಯಾಗ ಹೋಗಿ ಆ ಕಡೆ.
ಆಯ್ತು ರೀ ಸರ್, ಆಯ್ತು.
ಬಾಯ್ ರೀ.
ಏ.
ಸರ್, ಅವ್ರು ಎಲ್ಲೋದ್ರಿ ಸರ್?
ಏ ಹೋದ್ರ ಅವ್ರು ಗಾಡಿ ಹೋದ್ರು, ಬೇರೆ ಗಾಡಿ ಹಿಡಿ ಮತ್ತೆ ಏನಂತ.
ಬರಾಟ್ರಾಗ್ರಿ ಸರ್. ಬೇರೆ ಗಾಡಿ ರೀ ಸರ್.
ಹ್ಮ್
ಹುಡುಗಿ ಭಾರಿ ಇತ್ತು ನೋಡಿ ಸರ್ ಹುಡುಗಿ.
ಬಾರಿ ಅಂದ್ರೆ ಏನ ಬಾರಿನೇ ಇದ್ದಾಳಕಿ. ಏನೇಮ ಸರ್ ಅನ್ನಕ್ ಹೋಗ್ಬೇಡ, ನೀ ಏನ್ ಹೇಳ್ತಾನ?
ಹಾಂ ಸರ್, ಏನು?
ಅಜಯ್ ದೇವ್ಗನ್, ನನ್ನ ಅಜಯ್ ದೇವ್ಗನ್ ಸಿಂಗಮ್.
ಸಿಂಗಾಮ್ರಿ ಸರ್.
ಹ್ಮ್.
ಯಾಕೆ ಚೇಂಜ್ ಆಯ್ತಲ್ರಿ ಹೆಸ್ರು ಸರ್?
ಏ ಆಕಿ ನನ್ನ ಸಿಂಗಮ್ ಅಂದ್ ಹೋದಳು, ಭಾಳ ಖುಷಿ ಆಯ್ತು ನನಗೆ. ಹಾಲು ಕುಡ್ದತ್ ಖುಷಿ ಆಯ್ತು. ಇವತ್ತು ಯಾರು ಅಂದಿದ್ದಿಲ್ಲ ನನಗೆ, ಹುಡುಗಿಯರಂತೂ ಮೊದ್ಲೇ ಅಂದಿದ್ದಿಲ್ಲ.
ಹೌದ್ರಿ?
ಆ ಹುಡುಗಿ ಅಂದಳಲ್ಲ, ಅದು ಸೀದಾ ಮನ್ಸಿಗೆ ಟಚ್ ಆಯ್ತು ಮನ್ಸಿಗೆ.
ಹಾಂ ರೀ ಸರ್. ಹೌದ್ರಿ, ಕಳ್ಕೊಂಡು ಬಿಟ್ರಿ ಅಂದಂಗೆ ಆಯ್ತು ರೀ ಮನಸ್ಸು ರೀ.
ಹ್ಮ್. ಏನು ಮನಸ್ಸಂದು ಎಲ್ಲಾನು ಕಳ್ಕೊಂಡಂಗೆ ಆಗೈತಿ.
ಹಾಂ ಸರ್.
ಫೋನ್ ನಂಬರ್ ಬೇರೆ ಕೊಟ್ಟು ಹೋಗ್ಯಾಳ ಆಕಿ.
ಹೊಲ ಹೊಡೆದ್ರಲ್ಲ ಚೈನಿ.
ಮತ್ತೆ ಹಂಗೈತು ಪವರ್, ಪೊಲೀಸ್ ಪವರ್ ಹಂಗೈತಿ.
ಹೌದು ಸರ್, ನಮಗೆ ಯಾರು ಬೀಳಲ್ಲ ಅಲ್ರಿ ಸರ್.
ಹ್ಮ್.
ಯಾಕೆ?
ಯಾಕೆ ನಿಂದಿಲ್ಲೇನು?
ಏನಿಲ್ಲ ಸರ್, ಎಲ್ಲ ಪೊಲೀಸರು ಅಂದ್ರೆ ಯಾರು ಹೆಮ್ಮೆ ಹೆಮ್ಮೆ ಕೊಡಂಗಿಲ್ಲ ಯಾರು ಸರ್.
ಯಾಕ ಯಾಕೆ ಕೊಡಲ್ಲ?
ಭಾಳ ಗೊಂಜ ಇರ್ತಾರತ್ರ ಸರ್.
ಏ ಹಂಗಿರಲ್ಲ ಅದು, ನಿಂದಿದ್ರೆ ಕೊಡ್ತಾರ ಅವ್ರು.
ಅಲ್ಲ, ಎಲ್ಲಿ ಹೋಗಿದ್ದಿ? ಆ 5 ನಿಮಿಷನ ಬರ್ತೀನ ತಂದ ಕೇಸಿಂದ ನಿನ್ನ ಅವನ ಎಟ್ಟಾಯ್ತಾಕಿ ಟೈಮ?
ಏ ಆ ಕಡೆ ಹೋಗಿನ ಎನ್ನ, ಇಲ್ಲೇ ನಮ್ ಗೆಳತಿ ಬಲ್ಲಿ ಹೋಗಿದೆ. ಏನಾಯ್ತು ಹೋದ್ರ?
ನನಗೆ ಅನ್ಸಿಸ್ತೆ ನೀ ಮತ್ತ ನೋಡು ನೋಡು, ನನಗ್ ನೀ ತಾಪ್ ಮಾಡ್ಬೇಡ, ಹೇಳ್ತೀನ.
ಮತ್ ನನಗ್ ಹೊಡಿತೇನ್ ನೋಡ್ನಿ. ನನಗೆ ಎಲ್ಲಿ ಹೋಗಾಕದ ಹೇಳ್ಬೇಡತೇನ? ನೀನು ನನಗ್ ತಾಪ್ ಮಾಡ್ಬೇಡ.
ನೀ 5 ನಿಮಿಷ ಟೈಮ್ ಅಂದಿ, 5 ನಿಮಿಷ ಬಂದೇನೀಗ?
ಮತ್ ಏನಾಯ್ತು?
ಒಂದ್ ದಿವ್ಸ ಆಯ್ತು ಈಗ.
ಏನಾಯ್ತು ಈಗ?
ಯಾವ ಜೋಡಿ ಹೋಗಿದ್ದಿ, ಎಲ್ಲಿ ಹೋಗಿದ್ದಿ,
ನಾಳೆ ಕಾನ್ ಜೋಡಿ ಹೋಗ್ಲಿ, ಒಬ್ಬಾಕಿನ ಹೋಗಿದೆ ಗೆಳತಿ ಬಲ್ಲಿ.
ಯಾ ಗೆಳತಿ?
ನಮ್ ಗೆಳತಿ ಯಾಕ ತೋರ್ಸ್ಬೇಕೇನ ಆಕಿಗೂ?
ತಂದ್ ತೋರ್ಸು.
ಯಾಕ ಪಟಾಸ್ಲಾಕ?
ಪಟಾಸ್ಲ ಇದ್ದಕ್ಕಿ ಒಬ್ಬಾಕಿಯೇ ಹಿಂಗ್ ಮಾಡಾಕತ್ತಿ, ಇನ್ ಅಕ್ಕಿನ ಒಬ್ಬಾಕಿ ತೋಡ್ ನಾ ಯಾ ಇದಕ್ ಹೋಲಿ?
ಹಾ, ಯಾಕ ಲೈನ್ ಏನ್ ಹೊಡೆಯದೇನ? ಅಲ್ಲಿ ಹೋಗಿದಿ ಇಲ್ಲಿ ಹೋಗಿದಿ, ಎಲ್ಲಿ ಹೋಗ್ಬೇಡತಿ ನನಗ?
ಅಂದ್ರ ಗಂಡ ಅದೀನಿ, ಕೇಳ್ಬಾರ್ದೇನೆ ನಿನಗೇನು?
ಗಂಡಿದ್ರೆ ನೆಲ ಕೇಳ್ತಾರೆ ನಿನಗ?
ಹಾ, ಎಲ್ಲ ಅಂದ್ರ
ಎಟ್ಟ ಅಟ್ಟೆ ಎಲ್ಲಾನು ಅಲ್ಲಿ ಹೋಗ್ಬೇಡ ಇಲ್ಲಿ ಹೋಗ್ಬೇಡ.
ನೀ ಏನ್ ಹೇಳಗಿದ್ದಿ ಚಿನ್ನು?
ಏನ್ ಹೇಳ ಹೋಗಿದ್ದೇನ?
5ಕ್ 5 ನಿಮಿಷ ಅಂದ್ರ 5 ನಿಮಿಷ ಅಂತ ಹೇಳಿದ್ದಿಲ್ಲ.
ಈಗ ಎಟ್ಟಾಗಿ ಟೈಮ್? ಒಂದ್ ಅರ್ಧ ತಾಸ ಹೆಚ್ಚಾಗೈತಿ.
ಆ ಹೋಗು ಮುಂದ ಎಷ್ಟ್ ನೈಸ್ ಮಾಡ್ತಿ, ಈಗ ಬಂದ ಮ್ಯಾಲ ನನ್ ಮೇಲೆ ಹರಡ್ತಿ ಅಂದ್ರ
ಒಂದ್ ಅರ್ಧ ತಾಸ್ ಲೇಟ್ ಆಗೈತ್ ಬಿಡು. ಎಷ್ಟ್ ನನ್ ತಲಿ ತಿಲ್ಲತ್ತೀನಿ, ನೀ ಎಷ್ಟ್ ತಾಪ್ ಮಾಡತ್ತಿ ನನಗ?
ಅಲ್ಲ, ನನಗ್ ಎಷ್ಟ್ ತಾಪ್ ಮಾಡ್ತಿ ಅತ್ನಿ?
ನಾ ಹೊಡ್ಕೋತೀನಿ ನೋಡ್ ತಲಿ ತಲಿ ಹೇಳಾತನ. ಮತ್ ಈಗ ಹೊಡ್ಕೊಂಡ್ ನಿನ್ ಮ್ಯಾಗ ಹಾಕ್ತೀನಿ ನೋಡ್ ನಮ್ಮ ಮಮ್ಮಿ ನಮ್ಮ ಪಪ್ಪನ್ ಮುಂದೆ ಹೆಸರು ನಾ ಹೇಳಾತೀನಿ ನೋಡಿ ಈಗ.
ಅಂಜಿಸ್ಬೇಡ ಚಿನ್ನಿ, ಅಂಜಿಸ್ಬೇಡ
ಮತ್ತ ಒಂದ್ ಅರ್ಧ ತಾಸ್ ಲೇಟ್ ಆಗೈತಿ. ಐಸ್ ಕ್ರೀಮ್ ತಿಲ್ಲಾಕ್ ಹೋಗಿದೆ, ಪಾನಿಪುರಿ ತಿಲ್ಲಾಕ್ ಹೋಗಿದೆ.
ಚಿನ್ನಿ. ಅರ್ಧ ತಾಸ ಆಯ್ತು, 2.5 ತಾಸ ಆಯ್ತು ಲೇಟ್ ಆಗಿ.
ಆ ಕಡೆ ಹೋಗಿನೇನ? ಓಡ್ಗಿಡ್ ಹೋಗಿನೇನ ಎಲ್ಲರೇ?
ನಿನಗೇನು ಅಲ್ಲ, ನಿನಗೇನು ಕೇಳಬಾರ್ದಂದ್ರ ಹ್ಯಾಂಗ? ನಿನ್ ಮ್ಯಾಲ ಪ್ರೀತಿ ಇಟ್ಕೊಂಡ್ ಕೇಳ್ತೀನಿ ಚಿನ್ನಿ, ಅರ್ಥ ಮಾಡ್ಕೋ.
ಏನ್ ಪ್ರೀತಿ ಪ್ರೀತಿ ಅತ್ ಪ್ರೀತಿ ಕೆಟ್ಟ ಗೋಜ್ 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 ಅವ್ರ ಕಿರಿ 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 ಹಿಂಗ್ ಮಾಡತ್ತೆ ತಿಳ್ಕೊ, ಓಡ ಹೋಗ್ಬಿಡ್ತೀನಿ ನೋಡ್ ನಾ ಇಲ್ಲಿದ.
ಈಗ ಹೋಗಿದ್ ಹೋಗಿ ಅಲ್ಲಿ ಉಪವಾಸ ಅಪ್ಪ ಕೂತಾನ ಏನ, ಅವ್ನಿಗೆ ಚಾದ್ ಮಾಡಿ ಕೊಡುವಂಜರ ವಯಸ್ಸಾದವ ಅದಾನ.
ಹಾ, ಚಾ ಮಾಡ್ಕೊಡ್ಬೇಕಾ ನಿಮ್ಮ ಅಪ್ಪಗ?
ಹಾ,
ನಿಮ್ಮ ಅಪ್ಪಗ್ ಚಾ ಮಾಡ್ಕೊಡಾಕ ನಿನ್ಗ ಅಡಿಗೆ ಮಾಡ್ಕೊಡಾಕ ಕಟ್ಕೊಂಡ್ ಬಂದೆ ನನಗ? ನಾ ಮಾಡ್ಕೊಡೋದಿಲ್ಲ ನೋಡು ನಿನಗ್. ನಿಮ್ಮ ಅಪ್ಪ ಬೇಕಾಗಿತ್ತಂದ್ರ ಮಾಡ್ಕೊ ಹೋಗ.
ಏನತ್ತೆ ಏನತ್ತೆ ಏನ? ನಮ್ಮಪ್ಪ ನನಗ್ ಅಡಿಗೆ ಮಾಡಿ ಕೊಡಾಕ, ನನಗ್ ಚಾ ಮಾಡ್ಕೊಡಾಕ ನೀನ್ ನನಗ್ ಕಟ್ಕೊಂಡಿತ್ತೈತಿ. ಆ ದುಡ್ಡು ಎಷ್ಟು ಸೊಕ್ಕ ಬಂದದ ನಿನಗ? ಆ ಆ ಎಷ್ಟ್ ಸೊಕ್ಕ ಬಂದದ? ಆ ಎಷ್ಟ್ ಸೊಕ್ಕ ಬಂದದ ನಿನಗ?
ನೀನ್ ಮಾಡ್ತೀನಿ ತಡಿ, ಮಾಡ್ತೀನಿ ತಡಿ, ನೀನು ಮಾಡ್ತೀನಿ ತಡಿ, ನಿನಗ್ ಬರಬ್ಬರ ಮಾಡ್ತೀನಿ ತಡಿ, ನೀ ತಡಿ, ಮಾಡ್ತೀನಿ ತಡಿ.
ಹೋ ನೀ, ನೀ ಹೋ ನೀ ಇಲ್ಲಿಂದ, ಇಲ್ಲಿಂದ ಹೋ ನೀ. ನೀ ಬರೇ ಬೇಡ, ನಮ್ಮ ಅಪ್ಪಗ ಊಟ ಮಾಡ್ಕೊಡ, ಚಾ ಮಾಡ್ಕೊಡ.
ನೀನು ಪೊಲೀಸರ್ಗ ಹಚ್ಚಿ ನಿನಗ ಬರೇ ಮಾಡ್ತೀನಿ ನಿನಗ ನೋಡಕತ್ ನೀ.
ಹೋಗ ಹೋಗ, ಯಾರಿಗ್ ಕರ್ಕೊಂಡ್ ಬರ್ತಿ ಕರ್ಕೊಂಡ್ ಬಾ, ಹೋಗು.
ನೋಡ್ ನೀ ಸದ್ದು.
ಹಲೋ ಸರ, ಎಲ್ಲದಿರಿ?
ಹಾ, ಯಾರ್ರಿ? ಮನೆ ನಂಬರ್ ಕೊಟ್ರಲ್ಲ ನೀವೆಲ್ಲ?
ಹಾ ರೀ ಸರ, ನಾನೇ ರೀ, ಸಿಂಗಮ್ ಸರ್ ರೀ.
ಹಾ, ಹೇಳ್ರಿ, ಏನಾಯ್ತು?
ಸರ, ಸ್ವಲ್ಪ ನಮ್ಮ ಮನ್ಯಾಗ ಪ್ರಾಬ್ಲಮ್ ಆಗಿತ್ತು, ಬರ್ರಿ ಸರ.
ಹೌದಾ? ಏನ್ ಪ್ರಾಬ್ಲಮ್ ಐತ್ರಿ?
ನಮ್ಮ ಹಸ್ಬೆಂಡ್ ಹೊಡ್ಯಾತನ್ರಿ ಸರ ನನಗ.
ಹೌದಾ?
ಹಾ ರೀ ಸರ, ಸ್ವಲ್ಪ ಬರ್ರಿ ಸರ, ಪ್ಲೀಸ್ ಹೆಲ್ಪ್ ರೀ ಸರ.
ಬರ್ತೇನೆ, ಬರ್ತೇನೆ ತಗೋರಿ.
ಲೊಕೇಶನ್ ಹಾಕ್ತೀನಿ ನೋಡ್ರಿ ನಿಮ್ ನಂಬರ್.
ಹಾ, ಹಾಕ್ರಿ ಹಾಕ್ರಿ.
ಆಯ್ತು ಆಯ್ತು ರೀ ಸರ್.
ಫೋನ್ ಹಚ್ಚಿದ್ರಲ್ರಿ ಇವ್ರ?
ಬಂದ್ರಿ ಸರ.
ಏನಾಯ್ತ್ರಿ?
ನೋಡ್ರಿ ಸರ, ಹೆಂಗ್ ಹೊಡ್ಯಾತ ನೋಡ್ರಿ ನನ್ ಗಂಡ.
ಹೊಡಿಲತ್ತಾನ?
ಹ್ಞೂ ರೀ ಸರ.
ಅಲ್ರಿ, ಇನ್ನಾಗ್ರ ನಿಮ್ ಗಂಡ ಚಲೋ ಇದ್ದ, ಈಗ ಹೆಂಗ್ ಹೊಡ್ಲಾಕತ್ತಾನ?
ನೀವ್ ಕೇಳ್ರಿ ಸರ್, ಅವ್ನಿಗೆ ಕೇಳ್ರಿ, ನನ್ ಗಂಡ ಕೇಳ್ರಿ.
ಬರ್ರಿ, ನಾ ಮಾತಾಡ್ತೀನಿ ಬರ್ರಿ. ನಾವ್ ಇರೋದೇ ನಿಮ್ ಸೇವೆ ಮಾಡಕತ್ತೀವಿ. ಏ, ಯಾಕೋಲೆ, ಇನ್ನಾಗ್ರ ಚಲೋ ಇದ್ದಲ್ಲ ಮಗನ ಒಯ್ದ. ಏ.
ಯಾರು?
ಏ, ಯಾರ್ರೀ ಇವ?
ನನ್ನ ಗಂಡ್ರಿ ಸರ.
ಮತ್ತ ಅಲ್ಲಿ ಬಂದವ ಗಾಡಿ ಮ್ಯಾಗಿದ್ದವ?
ಅವ ಫ್ರೆಂಡ್ ರೀ ಸರ.
ಅವ ಫ್ರೆಂಡ್, ಇವ ನಿಮ್ ಗಂಡ?
ಹ್ಞೂ ರೀ ಸರ, ಇವ್ರ ಹೊಡ್ದಾರ ನೋಡ್ರಿ ಆಕೆಗೆ.
ಮತ್ತ ಅವ್ರು ಹೊಡಿಬೇಕೇ ನಿಮ್ಮಂತವ್ರಿಗೆ? ಬರಬ್ಬರ್ ಹೊಡ್ಲತ್ತಾರ ಅವ್ರು. ಹ್ಯಾಂಗ್ರಿ ರೋಡ್ ಮ್ಯಾಗ ತಿರ್ಗಾಡ್ತೀರಿ, ನಮ್ಮ ಕೈ ಪೊಲೀಸರ ಕೈಯಾಗ ಸಿಕ್ಕಿರಿ, ಮತ್ತೆ ಇಲ್ಲಿ ಗಂಡ ಅಂತ ಹೇಳ್ತೀರಿ, ಅಲ್ಲಿ ನಿಮ್ಮ ಫ್ರೆಂಡ್ ಅಂತ ಹೇಳ್ತೀರಿ. ಹೆಂಗ್ರಿ ಹಿಂಗ್ ಮಾಡಿದ್ರು ನೀವು? ಹಾ, ಮತ್ತೆ ಪೊಲೀಸರ ಹಚ್ಚಿ ಕರಿತೀರಿ ನ್ಯಾಯ ಬಗೆಹರ್ಸಕ್. ನಾವು ನ್ಯಾಯ ಬಗೆಹರ್ಸಕ್ ಬರೋಣ ಇಲ್ಲಿ? ಹೆಂಗ್ರಿ? ನಮಗೂ ನಿಮಗೂ ಬುದ್ಧಿಲ್ಲ ಅಂದ್ರೆ ನಮಗೂ ಬುದ್ಧಿಲ್ಲ ಏನ್? ಹೆಂಗ ಏನು? ಹಾ.
ಸರ, ಗಪ್ರಿ, ತಪ್ಪಾಗೈತಿ, ಹೋಲಾಕ್ ಬಿಡ್ರಿ ಸರ.
ಹೋಲ್ಯಾಕ್ ಬಿಡ್ರಿ ನಿಮ್ಮಂತವ್ರಿಗೆ ಹಾಕಿ ಒಳಗೆ ಹಾಕಿ ರೂಬಿಬೇಕಲ್ಲಿ.
ನನ್ ಸಂಸಾರ ಮುರಿದ್ ಇಡ್ತೀರ ನೋಡ್ರಿ ಸರ ನೀವು.
ಏನು ಹೋಗಿ ನಿಮಗ್ ನೋಡಿ ನಾ ಬಂದಿಲ್ಲ ಇಲ್ಲಿ.
ಹಾ ರೀ.
ನಮ್ಮ ಸಂಸಾರ ಮುರಿತೈತಲ್ಲ ಏ ನಿಮ್ಮ.
ಸರ.
ಓ ಸಾಹೇಬ್ರ, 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 ಇಲ್ಲಿ ಬರ್ರಿ.
ಏನ್ ಏನ್ ಏನ ಏನಾಯ್ತು?
ಏನೇನೋ ಮಾತಾಡಕತ್ತಿದ್ರಲ್ಲ ಸಾಹೇಬ್ರ, ಏನು?
ಏನಿಲ್ಲ. ಇವ್ರು ಯಾರು?
ನನ್ ಇವ್ರ ನಮ್ಮ ಅಪ್ಪ ರೀ. ಈಕಿ ನಾನು ಹೆಂಡ್ತಿ.
ನಿಮ್ಮ ಅಪ್ಪಾರ? ಹಾ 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 ಹಾ. ಮತ್ತೇನಪ್ಪ ಫೋನ್ ಹಚ್ಚಾರ, ನೀ ಏನೋ ಹೊಡ್ಲತ್ತಿ ಬಿಡ್ಲತ್ತಿ ಯಾಕ?
ಸಾಹೇಬ್ರ.
ಮುಕ್ಕಳ್ಯಾಗ ಹಲ್ಲು ಬಂದ ನನ್ ಮಗನ.
ಇಲ್ಲ ಸಾಹೇಬ್ರ, ಹಂಗಿಲ್ಲ ಸಾಹೇಬ್ರ.
ಹಾ.
ನಾ ಅದು ಮನುಷ್ಯ ಅದಿಲ್ಲ ಸಾಹೇಬ್ರ.
ನಾವ್ ಇರತನ ಯಾರು ಇನ್ನೂ ತನ ಕಂಪ್ಲೀಟ್ ಬಂದಿಲ್ಲ ನಮ್ಮ ಏರಿಯಾದಾಗ. ನಿಂದೆ ಭಾಳ ಕಂಪ್ಲೀಟ್ ಬರೋದತ್ ನಮಗೆ.
ಇಲ್ಲ ಸಾಹೇಬ್ರ, ನಮ್ಮ ಅಪ್ಪಗ ಚಾ ಮಾಡ್ಕೊಡು ಅಂತಂದೆ ರೀ.
ಹ್ಮ್.
ನಾನು ನಿಮ್ಮ ಅಪ್ಪಗ್ ಚಾ ಮಾಡ್ಕೊಡ್ಲಿ, ಮಾಡ್ಕೊಡಂಗಿಲ್ಲ, ನಾ ಮನಿ ಬಿಟ್ಟು ಹೋಗ್ತೀನಿ ಅಂತ.
ಹ್ಮ್. ಅವ್ರ ಅಪ್ಪ ಚಾ ಮಾಡಿ ಕೊಡ್ತಾಳತ್ತಲಿಕ್ಕೆ.
ಕೇಳಿ ಸಾಹೇಬ್ರ.
ನೀ ಕೇಳ್ಬೇಕಿಲ್ಲ, ಗಂಡ ಅದಾವ.
ನಾ ಗಂಡ ಅದ ಊಟಾರೆ ಮಾಡಾಕ್ ನನಗ ಅಡಿಗೆ ಮಾಡಿ ಹಾಕತ್ ನಾ ಅಂದೆ ರೀ.
ಹ್ಮ್.
ಊಟಕ್ಕರೆ ಕೊಡತ್ ನಾ ಅಂದೆ. ನಾ ಊಟ ಕೊಡಂಗಿಲ್ಲ, ನೀ ಅಡಿಗೆ ಮಾಡ ಅಂದೆ ಅಂದ್ರ ನಾ ಮನಿ ಬಿಟ್ಟು ಹೋಗ್ತೀನಿ ಅಂತ.
ಹ್ಮ್. ಮತ್ ಬಿಟ್ಟು ಬಿಡ್ಬೇಕು.
ಅದಕ್ಕೆ ಒಂದ್ ಎರಡು ಬಿಟ್ಟಿನ ಸಾಹೇಬ್ರ. ಈಗ ಏನಾಯ್ತು? ಗಂಡ ಹೆಂಡ್ತಿ.
ಹ್ಮ್.
ಹಾ, ಏನಾಯ್ತ್ರಿ?
ಏನಾಯ್ತ್ರಿ? ಕರ್ದಂಗ್ ಕರ್ದಿ ಮಗನ, ಮತ್ ನನಗೆ ಏನಾಯ್ತ್ರಿ ಅಂತ ಕೇಳ್ತಲ್ಲ.
ನಾ ಕರ್ದಿಲ್ಲ ಸಾಹೇಬ್ರ, ನನ್ ಹೆಂಡತಿ ಕರ್ದಾಳ್ರಿ.
ನಮ್ಮ ಏರಿಯಾದಾಗ ಇನ್ನೂ ತನ ಯಾವ ಕಂಪ್ಲೇಂಟ್ ಬಂದಿಲ್ಲ.
ಇಲ್ಲ ಸರ್.
ಏನು ನಿಂದೇ ಒಂದು ಭಾಳ ಕಂಪ್ಲೇಂಟ್ ಬರೋದು.
ನಿಮ್ಮ ಹೆಂಡತಿ ಫೋನ್ ಹಚ್ಚಾಳ ನನಗೆ. ಫೋನ್ ಹಚ್ಚಿ ನನ್ನ ಗಂಡ ಕಿರಿಕಿರಿ ಮಾಡತ್ತನ್ರಿ, ಒಂದು ಸ್ವಲ್ಪ ತಿಳಿಸಿ ಹೇಳತ್ತಾನ, ನಾ ಬಂದಿನ ಮನಿತನ.
ಸಾಹೇಬ್ರ, ನಾ ಏನು ಕಿರ್ಕಿರಿ ಮಾಡಿಲ್ರಿ.
ಹ್ಞೂ.
ನಮ್ಮ ಅಪ್ಪ ಬರೀ ಚಾ ಕೊಡತ್ತ ಮಾಡಿ ಕೊಡತ್ತ ಅಂದ್ರ ಹಂಗ ಹೋಗ್ಯಾಳ್ರಿ ನಿಮ್ ಕಡೆ ಫೋನ್ ಹಚ್ಚಾಕ.
ಹೌದಾ?
ಹಾ ರೀ.
ಈಗ ನೋಡಿ, ಈಗ ಡ್ಯೂಟಿ ಟೈಮ್ ಮುಗ್ದೈತೆ ನಮ್ದು, 7 ಆಗೈತೆ ಟೈಮ್. ಈಗ ರಾತ್ರಿ ಬಂದೆ ನಾವು ಇಲ್ಲಿ ನಿಮ್ಮ ಕಷ್ಟ ಬಗೆಹರ್ಸಕ್ಕೆ. ಏನು ಹೇಳ್ತೀನಿ, ಇಬ್ಬರು ನಡು ಮೂರನೇದವ ಎಂಟ್ರಿ ಆಗಬಾರ್ದು.
ಆಯ್ತು ಸಾಹೇಬ್ರ.
ಏನು ಹೇಳ್ತೀನಿ?
ಇನ್ನೊಮ್ಮೆ.
ಏನೇಮ ಕಂಪ್ಲೀಟ್ ಬಂತಂದ್ರೆ ಫೋನ್ ಹಚ್ಚಮ್ಮ, ಬರೋಬ್ಬರ್ ಮಾಡೋಣ. ಏನು ಹೇಳ್ತೀನಿ?
ಆಯ್ತ್ರಿ ಸರ್.
ಹಾಂ, ಏನು?
ಸಾಹೇಬ್ರ, ನೀವ್ ಈ ಕಡೆ ನೋಡಿದ್ರೆ ಏನೋ ಸಿಂಗಮ್ ಕಂಡಂಗ ಕಾಣತ್ತೀರಿ ಸಾಹೇಬ್ರ.
ಸಿಂಗಮ್ಮ?
ಸಾಹೇಬ್ರ, ಹಿಂಗ ಹೊಡ್ರಿ ನೋಡು ಈ ಕಡೆ. ಯಪ್ಪಾ, ಸೇಮ್ ಟು ಸೇಮ್. ಮತ್ ಹಿಂಗ್ ಎಲ್ಲಾ ನೋಡಿದ್ರು ಬ್ಯಾರೆ ಸಿಂಗಮ್ಮೇ ರೀ ಸಾಹೇಬ್ರ ನೀವು.
ಹೌದಾ?
Same to same.
ಬಾಯ್ಲಿ. ಹಾಂ, ಅಲ್ಲ, ನನಗೇನು ಮಳ ಪೊಲೀಸ್ ಮಾಡಿ?
ಸಾಹೇಬ್ರ, ಯಾಕೆ? ಇಲ್ರಿ, ಅಜಗ್ ಜಗನ್ ಸಿಂಗಮ್ ಇದ್ದಂಗ ಕಾಣಕತ್ತೀರಿ.
ಅಲ್ಲ, ಗಂಡ ಹೆಂಡ್ತಿನ ಇಬ್ರು ಕೂಡ ಮಾತಾಡ್ಕೊಂಡ್ರಿ ಮಕ್ಕಳ ಒಯ್ದು.
ಯಾಕ ಸಾಹೇಬ್ರ?
ಸಿಂಗಮದಿ ಚಿಂಗಮದಿ ಅಂತ ಹೇಳ್ತಿದ್ರ, ಈ ನಿಮ್ಮ ಹೆಂಡ್ತಿದ್ರ ಸಿಂಗಮ್ಮ ಚಿಂಗಮ್ಮ ಅಂತ ಹೇಳ್ತಿದ್ರ ಹುಚ್ಚ ಇಲ್ಲಿ ತನ ಬಂದಿನ ಕತ್ಲ್ಯಾಗ ಓಡಿ. ಈಗ ನೀನು ಹೇಳಕತ್ತಿ, ಇಬ್ರು ಕೂಡ ಮಾತಾಡ್ಕೊಂಡ್ರಿ.
ಏನ್ ಹೇಳಕತ್ತಾರ?
ನಾ ಏನು ಹೇಳಿಲ್ಲ.
ಕೇಳಿಸ್ತದಿಲ್ಲ?
ಏನ?
ಸಿಂಗಮ್ ಅಂದಿ ಅವ್ರಿಗೆ ನೀನು.
ಇಲ್ರಿ ಸರ, ತಪ್ಪಾಗೈತ್ರಿ.
ಏನಮ್ಮ ಬಾಯಿ, ನೀನು ಬುದ್ಧಿದ ಐತಿಲ್ಲ? ಗಂಡ ಅದಾನ ತಂದು ಹೇಳ್ದಿ, ಇನ್ನು ಹೇಳ ಬ್ಯಾಡಿನ.
ಸರ, ತಪ್ಪಾಗೈತಿ ಹೇಳ್ರಿ. ನಮ್ಮ ಮನೆ ಪ್ರಾಬ್ಲಮ್ ನಾವೇ ಸರಿ ಮಾಡ್ಕೋತೇವ್ರಿ ಸರ.
ಹಾ,
ನೀವು thanks ರೀ ಸರ ಬಂದಿದಕ್.
ಇದೇ ಫೋನ್ ಹಚ್ಚಿ, ಇದೇ ಫೋನ್ ಹಚ್ಚಿ ಏನೇಮೆ ಫೋನ್ ಹಚ್ಚೋದು ಅದು ಮಾಡ್ದೆ, ನಿಮ್ಮ ಇಬ್ಬರು ಗಂಡ ಹೆಂಡತಿ ಒಳಗೆ ಹಾಕ್ತೀನಿ.
ಹಾ, ಆಯ್ತ್ ಆಯ್ತ್ ಹೇಳ್ರಿ ಸರ್. ರೀ, ನೀವ್ ಯಾಕೋ ರವಿಚಂದ್ರ ಗತ್ಲೆ ಕಾಣಾತಿರಿ ನೋಡ್ರಿ ಒಳಗ.
ಹೊಡದು ಹೊಡದ ಏನ್ ನಡಿ ರವಿಚಂದ್ರ ಎಲ್ಲಿ ಹಚ್ಚಿ.
ಇರ್ಲಕ್ರಿ, ನಡ್ರಿ ನಡ್ರಿ ನಡ್ರಿ.
ಏ ಬಾ ಮಾಯ್ ಬಾಯ್. ಅದು ಫೋನ್ ಐತಲ್ಲ, ಆ ನಂಬರ್ ಡಿಲೀಟ್ ಮಾಡು.
ಹಾ, ಐತ್ರಿ ಸರ. ಯಾಕ್ರಿ ಸರ?
ನೀ ಇದೇ ಫೋನ್ ಹಚ್ಚಿ ಏನೇಮ್ ಹಚ್ಬಾರ್ದು, ಡಿಲೀಟ್ ಮಾಡು. ಮತ್ತೆ ಎಲ್ರಿ ನನಗೆ ಹಚ್ದಂಗೆ ನಮ್ಮ ಸಾಹೇಬ್ರಿಗೆ ಹಚ್ಚಿ ಮತ್ತೆ ಮತ್ತೆ
ಇರ್ಲಿ ಬಿಡ್ರಿ, ಸಿಂಗಮ್ ಸರ ಸೆಟ್ ಮಾಡೇನ್ರಿ ಸರ.
ಏ ಅವ್ವ, ಎಲ್ಲಿ ಸಿಂಗಮ್ ತಂದಿ? ತೆಗಿ ಅದು ತೆಗಿ. ನಿನ್ನ ಗಂಡ ರವಿಚಂದ್ರ ತಾನ ಸಿಂಗಮ್ ಅತ್ತ ಹಿಂಗೆ ಎಷ್ಟು ಮಂದಿ ಹೀರೋಗಳು ಮಾಡ್ಕೊತೀರಿ ಹೇಳತ್ತ ಯಾರಿಗೂ ಗೊತ್ತು? ಊರು ತುಂಬ ಹೀರೋಗಳು ಅದಾರ ನಿನಗೆ. ಡಿಲೀಟ್ ಮಾಡಿಲ್ಲ?
ಆಯ್ತ್ ನೋಡ್ರಿ ಸರ್. ಹಾ ರೀ.
ಇನ್ನೇಮ್ ಕಾಲ್ ಮಾಡಬೇಡ. ಏನು ಹೇಳ್ತೇನ?
ಇಲ್ಲ ಹೇಳ್ರಿ, ನಂಬರ ಡಿಲೀಟ್ ಆಗೈತ್ರಿ, ಕಾಲ್ ಹೆಂಗ್ ಮಾಡ್ರಿ ಸರ?
ಆಯ್ತು, ಶಾನಿದ್ ಹೋಗು.